ರೂಪಾಯಿ ಸಾಲ ಮನ್ನಾ ಮಾಡಿದಂತ ಕುಮಾರಣ್ಣ ಇವತ್ತ ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ಅವರಾಗ್ಲಿ ರೈತರ ಪರ್ವ ಅರ್ಧ ರಾತ್ರಿ ಅವ್ರ ಹೆಚ್ಚರಿಕೆ ಆಗ್ತಾರೆ ಇವತ್ತು ಈ ಸರ್ಕಾರ ಕುಂಕರಣ್ ನಿದ್ದೆ ಮಾಡ್ತಾ ಇದೆ ಕುಂಕರಣ್ ನಿದ್ದೆ ಮಾಡ್ತಾ ಇದೆ ಇವ್ ಕುರ್ಚಿ ಸಲಗೆ ಇವ್ರು ಕಚ್ಚಾಡ್ತಾ ಇದಾರೆ ಇಲ್ಲಿ ರೈತರು ಸಹಿತ ಇದಾರೆ ರೈತರ ಪರ್ವ ರೈತರ ಹೊಲಗಳು ಎಲ್ಲ ನಾಶ ಆಗಿದೆ ತೊಗರಿ ಹೋಗಿದೆ ನೀರು ಹೋಗಿದೆ ಎಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾ ಇದಾರೆ ರೈತರು ನಮ್ ಭಾಗದಾಗ ಈ ಸರ್ಕಾರದವರು ಇವತ್ತೇನ್ ತಿಂಡಿ ಊಟ ಏನ್ ಮಾಡ್ತಾ ಇದ್ದಾರ ಇವತ್ತು ಈ ರೈತರು ಬೆಳೆ ಕೊಟ್ಟಾಗಿ ಅವ್ರು ಊಟ ಮಾಡ್ತಾ ಇದ್ದಾರೆ ಇವತ್ತ ಇವರಿಗೆ ಇದು ಅನುಭವ ಆಗೇಬೇಕು ಇವತ್ತು ಪರಿಹಾರ ರೈತರ ಬಗ್ಗೆ ಕೊಟ್ಟಿಲ್ಲ ಅಂದ್ರೆ ಇವತ್ತ ಎಲ್ಲ ಪಕ್ಷದವರು ಆಗಲಿ ಸಂಘಟನೆದವ್ರು ಆಗಲಿ ತಮ್ಗೆ ಏನೇನು ಬೆಂಬಲ ಕೊಟ್ಟಿದಾರಲ್ಲ ಮತ್ತೆ ಇದೇ ಬೆಂಬಲ ಮಜಬೂತ್ ಆಗಿ ಇವತ್ತ ಜೈಲಿಗೆ ಆಕ್ರೆ ಪರವಾಗಿಲ್ಲ ರೈತ ಎಲ್ಲ ನಿಂದಿರ್ತು ಅಂತ ಇವತ್ತು ಹೇಳಿ ಯಾಕಂದ್ರೆ ಇವತ್ತು ನಾವು ಅನ್ನ ತಿನ್ಬೇಕಂದ್ರೆ ರೈತರು ದುಡ್ದಾಗೆ ನಮ್ಗೆ ಅನ್ನ ಸಿಗುತ್ತೆ ಅದಕ್ಕೆ ಬಂಧುಗಳೇ ಇವತ್ತು ರೈತರು ಹಲವಾರು ಜೋರ್ಗಿಲಿಂತ ಹಲವಾರು ದಕ್ಷಿಣ ನಿಂತ ಬಂದಿದ್ದಾರೆ ಇಲ್ಲಿ ಮೊನ್ನೆ ತಾನೇ ನಮ್ ಸುರೇಶ್ ಬಾಬು ಸಾಹೇಬರು ಬಂದಿದ್ರು ನಿಖಿಲ್ ಸ್ವಾಮಿ ಅವ್ರು ಬಂದಿದ್ರು ಎಲ್ಲ ನಾವು ರೋಡ್ ಸರ್ವೆ ಮಾಡಿದಂತ ನಾಯಕರು ಹೆಲಿಕಾಪ್ಟರ್ ಮುಖಾಂತರ ನಾವು ಸರ್ವೆ ಮಾಡಲ್ಲ ನಮ್ಮ ವರಿಷ್ಠರು ದೇವೇಗೌಡರು ಸಾಹೇಬರು ನಿನ್ನೆ ಡಿಸ್ಚಾರ್ಜ್ ಆಗಿದ್ದಾರೆ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾನು ರೋಡ್ ಸರ್ವೆ ಮಾಡ್ತೀನಿ ತೊಂಬತ್ತೆರಡು ವಯಸ್ಸಿನಲ್ಲಿ ಫಾರ್ಮರ್ ಪ್ರೈಮ್ ಮಿನಿಸ್ಟರ್ ಕೊಡ್ತಾ ಇದ್ದಾರೆ ಬಹಳ ಜಲ್ದಿ ಅವರು ನಮ್ಮ ಬರ್ತಾರೆ ಆಗಿದ್ದಾರೆ ಇವತ್ತೇ ಆಗಿದ್ದಾರೆ ಇವತ್ತು ಡಿಸ್ಚಾರ್ಜ್ ಆಗಿದ್ದಾರೆ ದೇವರವ್ರಿಗೆ ಆರೋಗ್ಯ ಕೊಟ್ಟಿದೆ ರೈತರ ಪರ ಮಜಬೂತ್ ಆಗಿ ನಿಂದ ಕೆಲಸ ಇವತ್ತು ದೇವೇಗೌಡರು ಮಾಡ್ತಾರೆ ಅಂತ ವಿಶ್ವಾಸ ಇದೆ ನಮ್ಮ ಜಿಲ್ಲೆದಾಗ ನಾಲ್ಕೈದು ಜಿಲ್ಲೆ ನಾ ರೋಡ್ ಸರ್ವೆ ಮಾಡ್ತೀನಂತ ದೇವೇಗೌಡರು ಸನ್ಮಾನ್ಯ ದೇವೇಗೌಡ ಸಾಹೇಬರು ಮಾತು ಕೊಟ್ಟಿದ್ದಾರೆ ಬಂಧುಗಳೇ ಇಲ್ಲಿದ್ದಂತ ದೊಡ್ಡ ದೊಡ್ಡ ನಾಯಕರು ಹೆಲಿಕಾಪ್ಟರ್ ದಾಗ ಓಡಾಡ್ದ್ರೆ ರೈತರು ಕಷ್ಟ ಅವರಿಗೆ ರೋಡ್ ಮೇಲೆ ಇಳಿರಿ ಹೊಲ್ದಾಗ ಕಾಲ್ ಇಟ್ಟಾಗ ರೈತ ಎಷ್ಟು ತಕ್ಲೀಫದಾಗರ ಅಂತ ಅದ ಗೊತ್ತಾಗ್ತದ ನೀವ್ ಹೆಲಿಕಾಪ್ಟರ್ ದಾಗ ಕೋಟು ಮುಖಾಂತರ ಶೋ ಪುಟ್ ಅಪ್ ರೈತರ ಪರವಾಗಿ ಅಂತ ತೋರಿಸ್ಕೊಡ್ಬೇಡ್ರಿ ಮುಂದಿನ ದಿನದಾಗ ಈ ರೈತರು ನಿಮ್ಗೆ ಪಾಠ ಕಲ್ಸೇ ಕಲ್ಸ್ತಾರ ಬಹಳ ದಿನ ಏನು ಉಳ್ದಿಲ್ಲ ಎರಡು ಅಡಿಚ್ ವರ್ಷ ಉಳಿದಿದೆ ಎರಡ್ ಅಡಿ ಚೋರ್ಸಿದಾಗ ಈ ರೈತರೇ ನಿಮ್ಗೆ ಮನಿಗ್ ಕಳಿಸ್ತಾರ ಬರ್ಕೋರಿ ನೀವು ಹೇಳಕ್ ಇಷ್ಟ ಪಡ್ತೀನಿ ಅದಕ್ಕ ಈಗ ತಾನೇ ಎಲ್ಲಾ ಸಂಘಟನೆಯರು ಮತ್ತು ನಮ್ ನಾಯಕರು ಎಲ್ಲಾ ದೊಡ್ಡ ಗೌಡ್ರಾಗ್ಲಿ ಎಲ್ಲಾ ಮುಖಂಡರು ಇವತ್ತ ತಮ್ಗೆ ಬೆಂಬಲ ಕೊಡಕ್ ನಾವ್ ಏನ್ ಬಂದಿದ್ದೋ ಬಂಧುಗಳೇ ನೀವ್ ಧೈರ್ಯಾಲಿಂತಿರೀ ಜೆ ಡಿ ಎಸ್ ಪಕ್ಷ ನಿಮ್ ಜೊತೆ ಇರ್ತಾನ ಅಂತ ಇವತ್ತು ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಕ್ ಇಷ್ಟ ಪಡ್ತೀನಿ ನಮ್ಗೆ ಏನ್ ಮಾತಾಡಕ್ ಅವಕಾಶ ಕೊಟ್ರಿ ತಮ್ಮೆಲ್ಲರಿಗೆ ಮನ್ ಪೂರ್ವಕ ಧನ್ಯವಾದ ಹೇಳಿ ನಾವು ನಿಮ್ ಜೊತೆ ಇರ್ತಾವಂತ ಇವತ್ತು ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ